ಅಂತ ಅವ್ರು ಹೇಳ್ಕೊಳ್ತಾರೆ. ಅವರ ಮಾಸ್ ಲೀಡರ್ ಬೇರೆ ಬೇರೆ ಇದೆ. ಆದರೆ ನೆಕ್ಸ್ಟ್ ಅದಕ್ಕಿಂತ ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಇರೋದು ಮುಸಲ್ಮಾನ್ ಸಂಖ್ಯೆ. ಮುಸಲ್ಮಾನ್ ಪರವಾಗಿದ್ದೀವಿ ಅಂತ ಕಾಂಗ್ರೆಸ್ಸು ಹೇಳ್ಕೊಂಡು ದೊಡ್ಡ ಮಟ್ಟದ ಮುಸಲ್ಮಾನರು ಮತ ಸೆಳೀತಾರೆ ಪ್ರತಿ ಒಂದು ಚುನಾವಣೆಯಲ್ಲಿ. ಆದರೆ ಎಲ್ಲರಿಗಿಂತ ದೊಡ್ಡ ಸಂಖ್ಯೆಯಲ್ಲಿರೋ ಜನ ಮತ್ತು ಎಲ್ಲರಿಗಿಂತ ಒಂದು ರೀತಿಯಲ್ಲಿ ನ್ಯಾಯಕ್ಕೆ ಯೋಗ್ಯರಿರೋ ಜನ ಅಂತ ಸುಳ್ಳಿಲ್ಲ, ಅದು ನಮ್ಮ ದಲಿತರು, ಅದ್ರ ಜೊತೆ ಆದಿವಾಸಿಗಳು. ಈ ಸಮುದಾಯಗಳಿಗೆ ಯಾವ ದೊಡ್ಡ ಮಟ್ಟದ ರಾಜಕೀಯ ಶಕ್ತಿ ಅವರ ಪರವಾಗಿ ನಿಂತಿಲ್ಲ. ಅವರನ್ನ ಬರೀ ರಾಜಕೀಯವಾಗಿ ಮತಕ್ಕೋಸ್ಕರ ಬಳಸ್ಕೊತಾ ಇದ್ದಾರೆ ಹೊರತು ಈ ದಲಿತ ಮತ್ತು ಆದಿವಾಸಿಗಳ ವಿರುದ್ಧ ಇರೋ ವ್ಯವಸ್ಥೆನ ಇನ್ನೂ ಗಟ್ಟಿಗೊಡ್ತಾ ಇದ್ದಾವೆ ಈ ಸರ್ಕಾರಗಳನ್ನ. ಅವರನ್ನ ಏನೋ ಒಂದು ರೀತಿಯಲ್ಲಿ ಒಂದು ಅವ್ರಿಗೆ ನ್ಯಾಯ ಒದಗಿಸ್ತಾ ಇಲ್ಲ, ಅವ್ರನ್ನ ಬಳಸ್ಕೊತಾ ಇದೆ ಈ ವ್ಯವಸ್ಥೆ. ನಮಗೆ ಇವತ್ತಿನ ದಿನ ಈ ದಲಿತ ವಿರೋಧಿ ವ್ಯವಸ್ಥೆ ಅದನ್ನು ಗಟ್ಟಿಗೊಳ್ತಿರೋದೇ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಸರ್ಕಾರ. ಅದನ್ನು ಅವರ ಯೋಜನೆಗಳು ಏನೇನು ಮಾಡಿದರೆ ಮುಖಾಂತರನೂ ಸಹ, ಏನೇನು ಮಾಡಬೇಕಾಗಿರೋದನ್ನು ಮಾಡಿಲ್ವೋ ಅದು ಮುಖಾಂತರ, ಆ್ಯಕ್ಟ್ ಆಫ್ ಒಮಿಷನ್ ಮತ್ತು ಆ್ಯಕ್ಟ್ ಆಫ್ ಕಮಿಷನ್ ಎರಡು ರೀತಿಯಲ್ಲಿ ಈ ವಿಚಾರಗಳು ಸಂಬಂಧಪಟ್ಟಂಗೆ ನಮ್ಮ ಒಂದು ಕರ್ನಾಟಕದ ಅಹಿಂದ ಸಂಘಟನೆಗಳ ಒಕ್ಕೂಟ, ಅದರಲ್ಲಿ ನಾನು ಕೂಡ ಸೇರ್ಕೊಂಡಿದ್ದೀನಿ. ನಾವೆಲ್ಲರೂ ಸೇರಿಕೊಂಡು ಹೋರಾಟ ಮಾಡ್ತಾ ಇದ್ವಿ. ಮುಖ್ಯ ವಿಚಾರಗಳು ಹರಿರಾಮ್ ಅವ್ರು ಹೇಳ್ದಂಗೆ, ಒಂದು S C S P T S P ದಲಿತರ ಆದಿವಾಸಿ ಹಣದ ಬಗ್ಗೆ ಇಪ್ಪತ್ತೈದರಿಂದ ಇಪ್ಪತ್ತಾರು ಸಾವಿರ ಕೋಟಿ ಅದನ್ನು ದುರ್ಬಳಕೆಯಾಗಿ ದಲಿತರಿಂದ ಕಿತ್ಕೊಂಡು ಅವರ ಜನರಲ್ ತ್ಯಾಪೆ ಹಚ್ಚೋ ಸ್ಕೀಮ್ಗಳಿಗೋಸ್ಕರ ಅವರು ಬಳಸ್ತಾ ಇದ್ದಾರೆ. ಅದು ಕೂಡ ಅದು ಅದು ಖಂಡಿತ ಅದು ಕಳ್ತನ, ಅದು ಸಾಮಾಜಿಕ ಅನ್ಯಾಯ, ಅದು ಆರ್ಥಿಕ ಅನ್ಯಾಯ. ಇವತ್ತು ಯಾರಾದರೂ ದೊಡ್ಡ ಮಟ್ಟದ ಶೋಷಣೆ ಒಳಗಾಗಿದ್ದಾರೆ, ಅದು ಶಿಕ್ಷಣದ ರೀತಿಯಲ್ಲಾಗಿರ್ಬೋದು, ಆರ್ಥಿಕ ರೀತಿಯಲ್ಲಾಗಿರ್ಬೋದು, ಸಾಮಾಜಿಕ ರೀತಿಯಲ್ಲಾಗಿರ್ಬೋದು, ಅದು ದಲಿತರು ಆದಿವಾಸಿ ಹೆಚ್ಚು ಅವರು ಹಣನ ದುರ್ಬಳಕೆ ಮಾಡ್ತಾ ಇದ್ದಾರೆ. ಮತ್ತು ನಮಗೆ ಖಾಸಗಿ ವಲಯದಲ್ಲಿ ಮೀಸಲಾತಿ ವಿಚಾರವೂ ಸಹ ನಮಗೆ ಭಾಳ ಅಗತ್ಯ ಇದೆ. ಇವತ್ತಿನ ದಿನ ದೊಡ್ಡ ಮಟ್ಟದ ಖಾಸಗೀಕರಣ ನಡೀತಾ ಇರುವಾಗ ಹರಿರಾಮ್ ಅವರು, ನಾವು ಕೂಡ ಬೆಂಬಲ ಕೊಟ್ಟಿದ್ವಿ. ಎರಡು ಸಾವಿರದ ಹದಿನಾರನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾಗ ಅವಾಗ ಅವಾಗ ಹೋರಾಟ ಖಾಸಗಿ ವಲಯದಲ್ಲಿ ಮೀಸಲಾತಿ ಬೇಕು ಅನ್ನೋ ಕಾರಣಕ್ಕೆ ಹೋರಾಟ ಮಾಡಿದ್ದಕ್ಕೆ ಲಾಠಿ ಚಾರ್ಜ್ ಮಾಡಿಸಿ ಇಪ್ಪತ್ತೆಂಟು ಜನನ ಎಫ್ ಒಂದು ರೀತಿ ಕೋ ಪೊಲೀಸ್ನಲ್ಲಿ ಚಾರ್ಜಸ್ ಎಲ್ಲ ಹಾಕ್ಸಿದ್ರು ಹೋರಾಟಗಾರರ ಮೇಲೆ. ಯಾರು ನ್ಯಾಯದ ಪರವಾಗಿ ಎಷ್ಟೋ ಜನ ಜೈಲಿಗೆ ಹಾಕ್ಸಿದ್ದಾರೆ. ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧಿಕಾರ ಹೋದ ಮೇಲೆ ಅವರು ದೊಡ್ಡದಾಗಿ ಖಾಸಗಿ ವಲಯದಲ್ಲಿ ಮೀಸಲಾತಿ ಬೇಕು ಅಂತ ದೊಡ್ಡ ಮಟ್ಟಕ್ಕೆ ಮಾತಾಡಿದ್ದಾರೆ, ಬೇರೆ ಬೇರೆಯವರೆಲ್ಲ ಹೇಳಿದ್ದಾರೆ. ಆದರೆ ಅವರು ಅಧಿಕಾರದಲ್ಲಿ ಇದ್ದಾಗ ಇವತ್ತಿಗೂ ಮಾಡಿಲ್ಲ. ಕರ್ನಾಟಕ ಜನರಿಗೆ, ಕನ್ನಡಿಗರಿಗೆ ಮೀಸಲಾತಿ ಕೊಡಬೇಕು, ಅದ್ರ ಜೊತೆ ನಾವು ಹೇಳ್ತೀವಿ ಜಾತಿ ಮತ್ತು ಲಿಂಗನೂ ಸೇರಬೇಕು ಅಂದಾಗ ಅವರು ಮಧ್ಯಾಹ್ನ ಅದನ್ನು ಕಾರ್ಯರೂಪಕ್ಕೆ ತಂದಿರೋದನ್ನ ಯಾರೋ ಒಬ್ಬ ಶ್ರೀಮಂತರು, ಸ್ವಾರ್ಥ ಬಂಡವಾಳಶಾಹಿಗಳು ಅವರು ಮಾತಾಡೋದಕ್ಕೆ ಸಂಜೆ ಅಷ್ಟರಿಗೆ ಅದು ಕಸದ ಬುಟ್ಟಿಗೆ ಹಾಕಿದ್ದಾರೆ. ಇದು ಒಂದು ಹೇಡಿ ಸರ್ಕಾರ, ಇದು ಒಂದು ಶ್ರೀಮಂತರ ಪರವಾಗಿ, ಮನುವಾದಿ ಪರವಾಗಿ, ಬಂಡವಾಳಶಾಹಿಗಳ ಪರವಾಗಿ ನಿಂತಿರೋ ಸರ್ಕಾರ. ಇದರಲ್ಲಿ ಬಲುಪಶಿಗಳು ದೊಡ್ಡ ಮಟ್ಟಕ್ಕೆ ದಲಿತರು, ಆದಿವಾಸಿಗಳು, ಒಂದು ಶೂದ್ರ ಸಮುದಾಯಗಳು ಅಂತ ಹೇಳಿದ್ರೆ ಸುಳ್ಳಿಲ್ಲ. ಅದ್ರ ಜೊತೆ ಒಳ ನಮ್ಮ ಬಹಳ ದೊಡ್ಡ ಹೋರಾಟ. ಒಳ ಮೀಸಲಾತಿನೂ ಕೂಡ ಸಾಮಾಜಿಕ ನ್ಯಾಯ. ಒಳ ಮೀಸಲಾತಿ ಒಂದು ಜನಸಂಖ್ಯೆ ಆಧಾರದ ಮೇಲೆ ಬರಬೇಕು ಅನ್ನೋದು, ಅದು ಸ್ಟೇಟ್ಸ್ ರೈಟ್ಸ್ ಇವಾಗ ಬಂದಿದೆ. ಅದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಂದು ವರ್ಷದಿಂದ ವಿರೋಧ ಪಕ್ಷ ಆಗಿದ್ದಾಗ ಉದ್ದೇಶಪೂರ್ವಕವಾಗಿ ನಾನು ಐದು ವರ್ಷ ಅದನ್ನು ಕಾರ್ಯರೂಪಕ್ಕೆ ತಂದಿಲ್ಲ ಅಂತ ಹೇಳ್ತಾರೆ. ಇವಾಗ ನಿಮಗೆ ಅವಕಾಶ ಇದೆ. ನೀವು ನಿಜವಾಗ್ಲೂ ನಿಜ ಸಾಮಾಜಿಕ ನ್ಯಾಯ, ಬಸವ ಅನುಯಾಯಿ ಅಂತ ಹೇಳ್ತೀರಾ, ದೊಡ್ಡದಾಗಿ ಅಂಬೇಡ್ಕರ್ ಬಗ್ಗೆ ಫಲಪುಷ್ಪ ಪ್ರದರ್ಶನ, ಫ್ಲವರ್ ಶೋ ಮಾಡ್ತೀರಾ. ಈ ಥರ ಟೋಕನಿಸಮ್ ಬಿಟ್ಟು ನಿಜವಾಗ್ಲೂ ಅಂಬೇಡ್ಕರ್ ಕನಸನ್ನ ನ್ಯಾಯಗೊಳಿಸಿ ಅದನ್ನು ಕಾರ್ಯರೂಪಕ್ಕೆ ತರ್ರಿ ಅಂತ ನಾವು ಹೇಳ್ತೀವಿ. ಅದ್ರ ಜೊತೆ ಬಹಳ ಮುಖ್ಯವಾಗಿ ಜಾತಿ ಜನಗಣತಿ ಅನ್ನೋದು ಕೂಡ ನಮಗೆ.